ಹಲವಾರು ಶತಮಾನದಿಂದಲೂ ಸಂಸ್ಕಾರ ಸಹಿತ ಶಿಕ್ಷಣ ನಮ್ಮ ನಾಗರಿಕತೆಯ ಮಾರ್ಗದರ್ಶಿ ಬೆಳಕಾಗಿದೆ. ಇದೀಗ ಗುರುಕುಲ ಪದ್ಧತಿಯಲ್ಲಿ ಉಚಿತ ಸಂಸ್ಕಾರಯುಕ್ತ ಶಿಕ್ಷಣವನ್ನು ನೀಡುತ್ತಿರುವ ಕಾವೇರಿ ಕನ್ಯಾ ಗುರುಕುಲವು the school of making leaders ಇನ್ನು ಮುಂದೆ ವಿದ್ಯಾಕಾಶಿ ಎಂದೇ ಪ್ರಸಿದ್ಧವಾಗಿರುವ ಧಾರವಾಡದಲ್ಲಿ ಪ್ರಾರಂಭವಾಗುತ್ತಿದೆ. ಪೂಜ್ಯ ಸ್ವಾಮಿ ದಯಾನಂದ ಸರಸ್ವತಿಯವರು ಎರಡು ಸಾವಿರದ ಹದಿಮೂರರಲ್ಲಿ ಈ ಗುರುಕುಲವನ್ನು ಉದ್ಘಾಟನೆ ಮಾಡಿದ್ದು, ಅವರ ಶಿಷ್ಯರಾದ ಆಚಾರ್ಯ ಡಾಕ್ಟರ್ ಕೆ ಕೆ ಸುಬ್ರಮಣಿ, ಕೃಷಿ ವಿಜ್ಞಾನಿ, ಸಕುಟುಂಬದೊಂದಿಗೆ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಹನ್ನೆರಡು ವರ್ಷಗಳ ಕಾಲ ಯಶಸ್ವಿಯಾಗಿ ನಡೆಸಿಕೊಂಡು ಬಂದರು. ಇಲ್ಲಿ ಅಧ್ಯಯನ ಮಾಡಿರುವಂತಹ ಉತ್ತರ ಕರ್ನಾಟಕದ ಹಿರಿಯ ವಿದ್ಯಾರ್ಥಿನಿಯರು ಶಿಕ್ಷಕಿಯರಾಗಿ ಇನ್ನು ಮುಂದೆ ಧಾರವಾಡದಲ್ಲಿ ಗುರುಕುಲವನ್ನು ನಡೆಸಿಕೊಂಡು ಹೋಗಲಿದ್ದಾರೆ. ಈ ಗುರುಕುಲದಲ್ಲಿ ಏಳನೇ ತರಗತಿ ಪಾಸಾದ ಹೆಣ್ಣು ಮಕ್ಕಳಿಗೆ ಎಂಟನೇ ತರಗತಿಯಿಂದ ಪಿಯುಸಿವರೆಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಐದು ವರ್ಷದ ವಸತಿ ಸಹಿತ ಉಚಿತ ಸಂಸ್ಕಾರಯುಕ್ತ ಶಿಕ್ಷಣವನ್ನು ನೀಡಲಾಗುತ್ತದೆ. ಇದರ ಜೊತೆಗೆ ಸಂಸ್ಕೃತ, ವೇದ, ಉಪನಿಷತ್ತು, ಯೋಗ, ಧ್ಯಾನ, ಪ್ರಾಣಾಯಾಮ ಹಾಗೂ ಭಜನೆಗಳನ್ನು ಹೇಳಿಕೊಡಲಾಗುವುದು. ಈ ಗುರುಕುಲದ ಮುಖ್ಯ ಉದ್ದೇಶವೆಂದರೆ ವೇದಾಂತ ಅಧ್ಯಯನದ ಮೂಲಕ ಆದರ್ಶಯುಕ್ತ ನಾಯಕತ್ವವನ್ನು ಬೆಳೆಸುವುದು. ಇಂದಿನ ಗುರುಕುಲದ ವಿದ್ಯಾರ್ಥಿಗಳೇ ಮುಂದಿನ ದೇಶದ ನಾಯಕಿಯರು. ಈ ಸಾಲಿನ ಪ್ರವೇಶಾತಿಯು ಧಾರವಾಡದಲ್ಲಿ ಪ್ರಾರಂಭವಾಗಿದ್ದು, ಏಳನೇ ತರಗತಿ ಪಾಸಾದ ಅಥವಾ ಪಾಸಾಗಲಿರುವ ಹೆಣ್ಣು ಮಕ್ಕಳು ಅರ್ಜಿ ಸಲ್ಲಿಸಿ ಈ ಸುವರ್ಣಾವಕಾಶವನ್ನು ಪಡೆದುಕೊಳ್ಳಿ. ನಮ್ಮ ಜೊತೆ ಸೇರಿ ಕಲಿಯಿರಿ, ವಿಕಾಸಗೊಳ್ಳಿರಿ ಹಾಗೂ ಮುಂದಿನ ದೇಶದ ನಾಯಕಿಯರಾಗಿರಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ eight seven nine two one two four five one nine ಅಥವಾ nine double zero eight seven nine zero seven zero nine.